ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ ಜೂನ್ ಎರಡನೇ ತಾರೀಕಿಂದ I C C T twenty World Cup U S A ಮತ್ತು ವೆಸ್ಟ್ ಇಂಡೀಸಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಈಗ ಎಲ್ಲ ದೇಶದ ಪ್ಲೇಯರ್ಸ್ಗಳು ಕೂಡ ಟೀಮ್ನ ಜೊತೆಗೆ ಆಡ್ತಾ ಇದ್ದಾರೆ ಅಲ್ಲಿ ಆ ದೇಶಕ್ಕೆ ಹೋಗಿ. ಅದೇ ರೀತಿ ನಮ್ಮ ಟೀಮ್ ಇಂಡಿಯಾದ ಪ್ರಯಾಣ ಸ್ಟಾರ್ಟ್ ಆಗೋದು ಜೂನ್ ಐದನೇ ತಾರೀಕಿಂದ. ಜೂನ್ ಒಂದನೇ ತಾರೀಕು ವಾರ್ಮಪ್ ಮ್ಯಾಚು ಬಾಂಗ್ಲಾದೇಶ್ ವಿರುದ್ಧ ಇದೆ. ಅದೇ ರೀತಿ ಜೂನ್ ಐದರಿಂದ ತನ್ನ ಎಲ್ಲ ಲೀಗ್ ಮ್ಯಾಚಸ್ಗಳನ್ನು ಕೂಡ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಟೀಮ್ ಇಂಡಿಯಾಗೆ ತಲೆನೋವು ಆಗಿರೋದು ಒಂದೇ ಒಂದು ಸ್ಲಾಟು, ಅದು ಓಪನಿಂಗು ಯಾರನ್ನ ಆಡಿಸ್ಬೇಕು ಅನ್ನೋದೇ ಒಂದು ತಲೆನೋವಾಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಲಾಸ್ಟ್ ಸೀಸನ್ ಅಂದರೆ ಈ T I P L start ಆಗೋಕ್ಕಿಂತ ಮುಂಚೆ ರೋಹಿತ್ ಶರ್ಮಾ ಮತ್ತು ಯಶಸ್ವಿ ಜೈಸ್ವಾಲ್ ಮೇನ್ ಓಪನಿಂಗ್ ಪೇರ್ ಅಂತ ಅಂದ್ಕೊಂಡಿದ್ರು. ಬ್ಯಾಕಪ್ ಆಗಿ ಶುಭ್ಮನ್ ಗಿಲ್ನು ಕೂಡ ಇಟ್ಕೊಳ್ಬೇಕಂತ ಐಡಿಯಾ ಇತ್ತು. ಆದರೆ ಈಗ ಈ I P L ಪರ್ಫಾರ್ಮೆನ್ಸ್ನ ನೋಡಿದ್ರೆ ಯಶಸ್ವಿ ಜೈಸ್ವಾಲ್ ಅಂದ್ಕೊಂಡಷ್ಟೇನು ಚೆನ್ನಾಗಿ ಆಡ್ತಾ ಇಲ್ಲ, ಬಹಳಷ್ಟು ಬೇಗ ಔಟ್ ಆಗ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇವ್ರನ್ನ ಓಪನಿಂಗ್ ಆಗಿ ಕಂಟಿನ್ಯೂ ಮಾಡಬೇಕಾ, ಈ ಜಾಗಕ್ಕೆ ವಿರಾಟ್ ಕೊಹ್ಲಿನ ತರಬೇಕಾ ಅನ್ನೋ ಒಂದು ತಲೆನೋವು ಬರ್ತಾ ಇದೆ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಈ ಸೀಸನ್ನು ಆಡಿರೋ ಹದಿನೈದು ಮ್ಯಾಚಸ್ಗಳು ಕೂಡ ಅದ್ಭುತವಾಗಿ ಆಡಿ ಓಪನಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸ್ಟ್ರೈಕ್ ರೇಟ್ ಮಾತ್ರ ಒನ್ ಫಿಫ್ಟಿ ಫೈವ್ ಪ್ಲಸ್ ಇದೆ. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಒಟ್ಟಿಗೆ ಓಪನಿಂಗ್ ಮಾಡಿದ್ರೆ I C C T twenty world ಕಪ್ಪಲ್ಲಿ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಈ ಇಂಟೆಂಟಿಂದ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿನ ಓಪನಿಂಗ್ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬಿ ಸಿ ಸಿ I ಚರ್ಚೆಗಳನ್ನು ಮಾಡ್ತಾ ಇದೆ. ಇವರಿಬ್ಬರನ್ನೇ ಓಪನಿಂಗ್ ಮಾಡೋಣ, ಯಶಸ್ವಿ ಜೈಸ್ವಾಲ್ನ ಬೇಕಾದರೆ ಒನ್ ಡೌನ್ ಆಡ್ಸೋಣ ಅನ್ನೋ ಒಂದು ಇಂಟೆಂಟಲ್ಲಿ ಈಗ ಬಿ ಸಿ ಸಿ ಐನ ಸೆಲೆಕ್ಟರ್ ಆದಂತಹ ಅಜಿತ್ ಅಗರ್ಕರ್ ಆಗಿರಲಿ, ಅದೇ ರೀತಿ ಹೆಡ್ ಕೋಚ್ ಆದಂತಹ ರಾಹುಲ್ ದ್ರಾವಿಡ್ ಆಗಿರಲಿ ಚರ್ಚೆಗಳನ್ನು ನಡೆಸ್ತಾ ಇದ್ದಾರೆ. ಈಗ ಯಶಸ್ವಿ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ಓಪನ್ ಮಾಡೋದು ಡೌಟು. ನಿಮ್ಗೆ ಅನಿಸುತ್ತೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಓಪನ್ ಮಾಡಬೇಕಾ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.